ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅಧ್ಯಕ್ಷತೆಯ ಏಕಸದಸ್ಯ ವಿಚಾರಣಾ ಆಯೋಗ ಕೈಗೊಂಡ ವರದಿ ಸಂಪೂರ್ಣ ಅವೈಜ್ಞಾನಿಕವಾಗಿದ್ದು, ಅದನ್ನು ಸರ್ಕಾರ ತಿರಸ್ಕರಿಸಬೇಕು ಎಂದು ಆಗ್ರಹಿಸಿ ಬಲಗೈ ಸಮುದಾಯಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ಬೀದರ್ ನಗರ ಹಾಗೂ ಗ್ರಾಮೀಣ ಭಾಗಗಳಿಂದ ಸಮಿತಿ ಕಾರ್ಯಕರ್ತರು ಅಶೋಕ ಚಕ್ರ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ನೀಲಿ ಧ್ವಜವನ್ನ ಕೈನಲ್ಲಿ ಹಿಡಿದುಕೊಂಡು ಘೋಷಣೆ ಕೂಗುತ್ತಾ ಕಾಲ್ನಡಿಗೆಯಲ್ಲಿ ಬಾಬಾ ಸಾಹೇಬರ ವೃತ್ತ ತಲುಪಿದರು. ವಿವಿಧ ಮಾರ್ಗಗಳ ಮೂಲಕ ಕಾರ್ಯಕರ್ತರು ಬಂದ ಕಾರಣ ಸಂಚಾರ ಕೊಂಚ ಅಸ್ತವ್ಯಸ್ತಗೊಂಡಿತು. ಇಡೀ ಅಂಬೇಡ್ಕರ್ ವೃತ್ತ ನೀಲಿ ಧ್ವಜಗಳಿಂದ ನೀಲಿಮಯವಾಗಿತ್ತು. ಕೆಲ ಮುಖಂಡರು ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದರು. ಅನಂತರ ಜಿಟಿ ಜಿಟಿ ಮಳೆಯನ್ನ ಕೂಡ ಲೆಕ್ಕಿಸದೆ ಮೋಹನ್ ಮಾರ್ಕೆಟ್, ಕೆಬಿ ರಸ್ತೆ, ಹೊಸ ಬಸ್ ನಿಲ್ದಾಣ ರಸ್ತೆ, ಗುರುದ್ವಾರ ರಸ್ತೆ ಮಾರ್ಗವಾಗಿ ಜಿಲ್ಲಾಧಿಕಾರಿ ಕಚೇರಿ ತಲುಪಿದರು. ಮಾರ್ಗದುದ್ದಕ್ಕೂ ಘೋಷಣೆಗಳನ್ನು ಹಾಕಿದರು. ತಿರಸ್ಕರಿಸಿ, ತಿರಸ್ಕರಿಸಿ, ನಾಗಮೋಹನ್ ದಾಸ್ ವರದಿ ತಿರಸ್ಕರಿಸಿ, ಶೇಕಡ ಎಂಟರಷ್ಟು ಮೀಸಲಾತಿ ನಮ್ಮ ಹಕ್ಕು ಎಂಬುದಾಗಿ, ಧಿಕ್ಕಾರ ಧಿಕ್ಕಾರ ನಾಗಮೋಹನ್ ದಾಸ್ಗೆ ಧಿಕ್ಕಾರ ಎಂಬುದಾಗಿ, ನಮ್ಮ ಹೋರಾಟ ಯಾವ ಸಮುದಾಯದ ವಿರುದ್ಧವೂ ಅಲ್ಲ ಎಂಬುದಾಗಿ, ನಮ್ಮ ಹಕ್ಕಿಗಾಗಿ ನಮ್ಮ ಹೋರಾಟ ಎಂದು, ಒಪ್ಪೋದಿಲ್ಲ ಒಪ್ಪೋದಿಲ್ಲ ನಾಗಮೋಹನ್ ದಾಸ್ ವರದಿ ಒಪ್ಪೋದಿಲ್ಲ ಎಂಬ ಬರಹವುಳ್ಳ ಭೀತಿ ಪತ್ರಗಳು ನೀಲಿ ಧ್ವಜಗಳೊಂದಿಗೆ ಹೆಜ್ಜೆ ಹಾಕಿದ್ರು, ಘೋಷಣೆ ಕೂಗಿದ್ರು. ಮಹಿಳೆಯರು, ಹಿರಿಯ ನಾಗರಿಕರು ಕೂಡ ಈ ರ್ಯಾಲಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು. ಸರಿಸುಮಾರು ಹದಿನೈದು ಸಾವಿರಕ್ಕೂ ಅಧಿಕ ಜನರು ಈ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರಿಗೆ ಬರೆದ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರಿಗೆ ಸಲ್ಲಿಸಿದ್ರು. ಬಳಿಕ ನಾಗಮೋಹನ್ ದಾಸ್ ಅವರ ವರದಿ ಸುಟ್ಟು ಹಾಕಲು ವಿಫಲ ಯತ್ನ ನಡೆಸಿ ಬಳಿಕ ಅದನ್ನ ಹರಿದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಅನಿಲ್ ಕುಮಾರ್ ಬೆಲ್ದಾರ್, ಹೋರಾಟ ಸಮಿತಿಯ ಪ್ರಮುಖರಾಗಿರುವ ಮಾರುತಿ ಬೌದೆ, ರಮೇಶ್ ಡಾಗುಳ್ಕಿ, ಬಾಬು ಪಾಸ್ವಾನ್, ವಿಠಲ್ ದಾಸ್ ಪ್ಯಾಗೆ, ಕಾಶಿನಾಥ್ ಚಲ್ವಾ, ಶ್ರೀಪತರಾವ್ ದೀನೆ, ಮಹೇಶ್ ಗೋರ್ನಾಳ್ಕರ್, ವಿನೋದ್ ಅಪ್ಪೆ, ವಿನಯ್ ಕುಮಾರ್ ಮಾಳ್ಗೆ, ವಿನೋದ್ ಕುಮಾರ್ ಬಂಡೆ, ದಿಲೀಪ್ ಕುಮಾರ್ ವರ್ಮಾ, ವಿನೋದ್ ಕುಮಾರ್ ಎಸ್, ಅರವಿಂದ್ ಕುಮಾರ್ ಅರಳಿ, ಸಂದೀಪ್ ಕಾಂಟೆ, ಶಿವಕುಮಾರ್ ನೀಲ್ಕಟ್ಟಿ ಸೇರಿದಂತೆ ಮತ್ತಿತರರು ಇದ್ದರು.
बोलो जय भीम, मिलकर बोलो जय भीम। वो हमसे जो टकराएगा, वो हमसे जो टकराएगा, आवाज दो, आवाज दो। ನಾಗಮೋಹನ್ ವರದಿಗೆ ಹೇಳಿ ಧಿಕ್ಕಾರ.
ಎಲ್ಲಿ?
ಅಧಿಕಾರಿಗಳಿಗೆ ಮನವಿ ಕೂಡ ಕೂಡ ಬಂದಿದೆ. ಅದಕ್ಕ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದ್ರೆ ಮನವಿ ಪತ್ರ ತಗೋಬೇಕು.
ಮಾನ್ಯ ಜಿಲ್ಲಾಡಳಿತ ಆ, ಕೆ- ನಮ್ದು ಮನವಿ ಇದೆ. ಈಗಾಗಲೇ ನಾವು ಎಲ್ಲಿ ಯಾರು ಭಾಷಣ ಮಾಡ್ತಾ ನೇರವಾಗಿ ಮನವಿ ಕೊಟ್ಟು ಮನವಿ ಪತ್ರವನ್ನು ಓದಿ ಹೋಗ್ಬೇಕಾಗಿದೆ. ಎಲ್ಲರಿಗೆ ನಾವು ಈ ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸೋದಿದೆ. ಎಲ್ಲರೂ ಜೋರಾಗಿ ನಾಗಮೋಹನ್ ದಾಸ್ ವರದಿಗೆ ಬಹಳ ಜೋರಿಂದ ಆವಾಜ್ ಬರ್ಬೇಕಂತ ಕೇಳ್ಕೊತಾ ಇದ್ದೇನೆ. ನಾಗಮೋಹನ್ ದಾಸ್ ವರದಿಗೆ ನಮ್ಮ ಪಾಲು, ನಮ್ಮ ಪಾಲು, ನಮ್ಮ ಹಕ್ಕು, ನಮ್ಮ ಪಾಲು, ನಮ್ಮ ಹಕ್ಕು. ಬಲಗೈ ಸಮುದಾಯಗಳಿಗೆ, ಬಲಗೈ ಸಮುದಾಯಕ್ಕೆ, ಬಲಗೈ ಸಮಾಜ ಜಾತಿಗಳಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಾವು ಈ ಐದು ಮನವಿಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಐದು ಮನವಿಯಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಒಂದು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಸನ್ಮಾನ್ಯ ಶ್ರೀ ಮಾದೇವಪುರ ಅವರಿಗೆ ಮತ್ತು ರಹೀಂ ಖಾನ್ ಅವರಿಗೆ ಈ ಐದು ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವೀಗ ಸಲ್ಲಿಸಲಿದೆ. ಹಾಗಾಗಿ ಎಲ್ಲ ಬಂದಂತ ನಾನು ಭೀಮ ಸೈನಿಕರಲ್ಲಿ, ಭೀಮ ಅಭಿಮಾನಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಾವು ಅಪ್ಪಟ ಭಾರತ ಸಂವಿಧಾನದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನಂಬಿಕೆಯನ್ನಿಟ್ಟು ದೇಶದ ಕಾನೂನನ್ನು ಗೌರವಿಸತಕ್ಕಂತಹ ಯಾರಾದರೂ ಈ ವ್ಯಕ್ತಿಗಳಿದ್ದಾರೆ ದೇಶದಲ್ಲಿ, ಅದನ್ನೆಲ್ಲ ಭೀಮ ಸೇನಾನಿಗಳು ಇಲ್ಲಿ ನಾವು ಬಂದಿದ್ದೇವೆ.
ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ, ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ, ದಲಿತರ ವಿರೋಧಿ ಜಿಲ್ಲಾಧಿಕಾರಿ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಹೇಳಿ ಜಿಲ್ಲಾಧಿಕಾರಿ ಧಿಕ್ಕಾರ. ದಲಿತರನ್ನು ಕಾಯಿಸುತ್ತಿರುವ ಜಿಲ್ಲಾಧಿಕಾರಿಗೆ ಹೇಳಿ ಧಿಕ್ಕಾರ. ದಲಿತರನ್ನು ಕಾಯಿಸುತ್ತಿರುವ ಜಿಲ್ಲಾಧಿಕಾರಿ ಹೇಳಿ ಧಿಕ್ಕಾರ.
ಇವತ್ತ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಐದು ಕಿಲೋಮೀಟರ್ ಕಾಲ್ನಡಿಗೆ ನಡೆದಿದ್ದೆವು. ಇದು ನಮಗೇನು ಹೊಸದಲ್ಲ. ಯಾಕಂದ್ರೆ ಸಾವಿರಾರು ವರ್ಷದಿಂದ ನಾವು ತುಳಿತಕ್ಕೊಳದಂತವ್ರು. ಯಾವುದೇ ಮಳೆ ಗಾಳಿಗೆ ನಡಿಲಕ್ ನಾವ್ಯಾವ್ದು ಹೆದರ ಜನ ಅಲ್ಲ. ಯಾಕಂದ್ರೆ ಭೀಮ ಸೇನಾನಿ ಭೀಮ ಗರ್ಜನೆ ಕೊಟ್ಟಿದೆ ಇವತ್ತು ಬೀದರ್ಲಿಂದ. ಸೊ ಹಿಂಗಾಗಿ ಇವತ್ತು ಐದು ಕಿಲೋಮೀಟರ್ ನಡೆದ್ರೆ ತಾವು ಕೇಳ್ತಾ ಇದ್ದೀರಿ. ಸಮಯ ಬಂದ್ರೆ ಬೆಂಗಳೂರು ತನಕ ನಡ್ಕೋತಾ ಹೋಗ್ಲಕ್ ನಾವು ತಯಾರಿದ್ದೇವೆ. ಸೊ ಹಾಗಾಗಿ ಈ ವರದಿ ಆ, ತಕ್ಷಣಕ್ಕೆ ನಮ್ಮ ಅನ್ಯಾಯವನ್ನ, ನಮ್ಮ ನಾವ್ಯಾರ್ದು ಬೇರೆಯವರು ಹಕ್ಕನ್ನ ಕಸ್ಕೋತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗೂ ಹಕ್ಕು ಕೊಟ್ಟಿದ್ದಾರೆ, ಎಷ್ಟಿಗೂ ಹಕ್ಕು ಕೊಟ್ಟಿದ್ದಾರೆ, ಎಲ್ಲರಿಗೂ ರಿಸರ್ವೇಶನ್ ಕೊಟ್ಟಿದ್ದಾರೆ. ನಾವು ಆ ರಿಸರ್ವೇಶನ್ ಹಂಚ್ಕೊಂಡ್ ತಿಂಬೋದು ಕಲಿಬೇಕು ನಾವು. ಅದನ್ನು ಬಿಟ್ಟು ಒಬ್ರದೊಬ್ರು ಕಸ್ಕೊಂಡು ಏನು ಆಯೋಗದವರು ಇದು ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಅಂಕಿ ಅಂಶಗಳನ್ನು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ಅದಕ್ಕಾಗಿ ನಾವು ಇವತ್ತು ರಸ್ತೆಗೆ ಇಳಿಬೇಕಾದ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ಹದಿನಾರನೇ ತಾರೀಕು ಏನು ಕ್ಯಾಬಿನೆಟ್ ಇದೆ, ಈ ಕ್ಯಾಬಿನೆಟ್ ನಲ್ಲಿ ಆ ಒಂದು ಈ ಒಂದು ನಿರ್ಣಯಕ್ಕೆ ಬರ್ತಾರಂತ ನಮಗೊಂದು ವಿಶ್ವಾಸ ಇದೆ. ಹಾಗಾಗಿ ಇವತ್ತ ಈ ಒಂದು ಮನವಿಯನ್ನ ಈಗ ಮಾನ್ಯ ಮುಖ್ಯಮಂತ್ರಿಗೆ ನಾವು ಸಲ್ಲಿಸಿದ ಜಿಲ್ಲಾಧಿಕಾರಿಗಳ ಮುಖಾಂತರ. ಆ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ ರಾಜ್ಯ ಸರ್ಕಾರ ಮೇಲೆ ಮತ್ತು ಸಿದ್ದರಾಮಯ್ಯನವ್ರ ಮೇಲೆ, ನಮ್ಮ ಡಾಕ್ಟರ್ ಮಹದೇವಪ್ಪನವ್ರ ಮೇಲೆ. ಅವರು ಯಾವುದೇ ಕಾರಣಕ್ಕೂ ಯಾರಿಗೂ ಅನ್ಯಾಯ ಆಗದಂತೆ ನಮ್ಮ ಹಕ್ಕನ್ನು ನಮಗೆ ಕೊಡ್ತಾರೆಂಬ ವಿಶ್ವಾಸದೊಂದಿಗೆ ಇವತ್ತು ನಮ್ಮ ಮನವಿ ಸಲ್ಲಿಸಿದೆ.
ಈಗ ರೈಟ್ ಲೆಫ್ಟ್ ಅಂದ್ರೆ ಸರ್, ನಾವೆಲ್ಲ ಇಷ್ಟು ದಿವಸ ನೋಡಿದ್ದು ಅಣ್ಣ ತಮ್ಮರು, ಆ ತಾಯಿ ಬೇರೆ ಬೇರೆ ತಾಯಿ ಹೊಟ್ಟೆಯಿಂದ ಹುಟ್ಟಿದ್ರು ಅಣ್ಣ ತಮ್ಮ ಇಷ್ಟ ಇದು ಇದರಿಂದ ಬಹಳಷ್ಟು ಗೊಂದಲ ಆಗ್ಯದ. ಈಗ ಒಂದಿರೋರು ಅಂದ್ರೆ ಒಂದೇ ಜಾಗದಲ್ಲಿ ಕೂತವ್ರು ಕೂಡ ಈ ಈ ವಿಷಯಕ್ಕಾಗಿ ಜಗಳ ಆಡತಕ್ಕಂಥ ಪರಿಸ್ಥಿತಿ ಬಂದದ.
ನೋಡ್ರಿ, ಇದಕ್ಕೆ ಸ್ವಲ್ಪ ಹಿಂದೆ ಹೋಗ್ಬೇಕಾಗ್ತದ. ದೇಶ ಸ್ವತಂತ್ರ ಆದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಹೃದಯ, ತಾಯಿ ಹೃದಯ ಉಳ್ಳವರು. ಅವ್ರು ಒಂದೇ ನಮ್ಮದೇ ಸಮುದಾಯಕ್ಕೆ ಇವರಿಗೆ ಬೇಕಂದ್ರೆ ಇವರಿಗೆ ರಿಸರ್ವೇಶನ್ ಕೊಡ್ತೀರಿ, ಅವ್ರು ಹಂಗ್ ಮಾಡಿಲ್ಲ. ಈ ದೇಶದ ಸಮಸ್ತ ತುಳಿತಕ್ಕೊಳದಂತರು ಅದು ಎಲ್ಲಾರು ಬಂದ್ ಬಂದ್ರು ಅದ್ರಾಗ S C, S T, O B C, minority ಅವರು ಇವರೆಲ್ಲರೂ ಈ ರಿಸರ್ವೇಶನ್ ಪಾಲ ಪಡೆದು ಉನ್ನತ ಸ್ಥಾನಕ್ಕೆ ಬಂದು ಈ ದೇಶ ಆಳಂತ ಅವ್ರ ಕನಸಿತ್ತು. ಆದರೆ ದುರ್ದೈವದ ಮಾತು, ಈ ಕೋರ್ಟ್ಗಳ ನಿರ್ಣಯದಿಂದ ಇದನ್ನು ಷಡ್ಯಂತ್ರ ಮಾಡಿ ನಾವು ಒಂದೇ ಅಣ್ಣತಂಬರು, ಒಂದೇ ಆಜು ಬಾಜುಗಲ್ಲಾಗಿರ್ತಕ್ಕಂಥವ್ರು, ನಮ್ಮ ಅಣ್ಣತಂಬರದಲ್ಲಿ ಏನು ಗೊಂದಲ ಏರ್ಪಟ್ಟದ, ಇದು ಏನು ಬಹಳ ದಿವಸ ಇರಲ್ಲ. ಏನು ರಾಜಕೀಯ ಆಟ ಯಾರು ಭೀ ಆಡ್ತಾ ಇದ್ದಾರ ನಮ್ಮ ಜೊತೆಯಲ್ಲಿ ನಾವೆಲ್ಲ ಮುಂದಿನ ದಿನದಲ್ಲಿ ನಾವೆಲ್ಲರಿಗೂ ಗೊತ್ತು ಬಿ ಒಂದಿದ್ದೆವು, ಮುಂದೆ ಬಿ ಒಂದಿದ್ದೆವು. ಏನೋ ಒಂದು ಸ್ವಲ್ಪ ಅಣ್ಣತಂಬ್ರದಾಗ ಎಂದೂ ಬರ್ತದೆ, ಅದು ಅಂತ ದೊಡ್ಡ ವಿಷಯ ಅಲ್ಲ. ನಾ ಅಣ್ಣತಂಬ್ರ ಪರವಾಗಿ, ನಮ್ಮ ಅಣ್ಣತಂಬ್ರ ಪರವಾಗಿ ನಾವೆಲ್ಲ ಒಂದಿದ್ದು ಬಾಬಾ ಸಾಹೇಬರ ಹಕ್ಕು ಮತ್ತು ರಿಸರ್ವೇಶನ್, ಈ ಸಂವಿಧಾನ ದೇಶದಲ್ಲಿ ಉಳಿಸ್ತೀವಿ ಮತ್ತು ಬಾಬಾ ಸಾಹೇಬರ ಕನಸಿನಂತೆ ನಾವು ನಡಿತೀವಿ.
ಈಗ ಏನ್ ಬೇಡಿ ಅಂದ್ರೆ ನಿಮ್ದು ಮನವರಿಕೆ ಏನ್ ಮಾಡ್ತೀರಿ ಸರ್ಕಾರಕ್ಕ ಸರ್ಕಾರಕ್ಕ ಮನವರಿಕೆ ಏನ್ ಮಾಡ್ತಾರೆ?
ನಮ್ದು ಮನವರಿಕೆ ಏನಂದ್ರೆ, ಅಂಕಿಅಂಶ ಏನೀಗ ನಾ ವರದಿದಾಗೇನು ಹೊರಗೆ ಬಂದಿದೆ ಅಂದ್ರೆ, ನಾವು ಮಾಧ್ಯಮದ ಮುಖಾಂತರ ಏನು ವರದಿಗಳು ಹೊರಗೆ ಬಂದಿದೆ, ಆ ವರದಿದಲ್ಲಿ ರೈಟ್ ಮತ್ತು ಲೆಫ್ಟ್ದಲ್ಲಿ ನಮಗೆ ನಮ್ಮ ಸಂಖ್ಯೆಯನ್ನ ಕಮ್ಮಿ ತೋರಿಸಿದ್ದಾರೆ. ಇದು ನಿಜವಾದ ಅಲ್ಲ ಅಂತ ಹೇಳಿ ನಾವು ಸರಾಸಗತವಾಗಿ ಆ ವರದಿಯನ್ನ ಒಪ್ತಾ ಇಲ್ಲ. ಅದಕ್ಕೆ ನಾವು ಒಂದು ಸಬ್ ಕಮಿಟಿಯನ್ನ ಮಾಡಿ, ಆ ಸಬ್ ಕಮಿಟಿಯಲ್ಲಿ ಅದರಲ್ಲಿ A B C D E ಅಂತ ಐದು ಭಾಗ ವಿಂಗಡಿಸಿದ್ದಾರೆ. ನಮ್ಮ ಬರ್ತಕ್ಕಂಥ ಜಾತಿಗಳಿಗೆ ಬೇರೆ ಗುಂಪಿನಲ್ಲಿ ಉದ್ದೇಶಪೂರ್ವಕವಾಗಿ ಸೇರಿಸಿ ನಮ್ಮ ಸಂಖ್ಯೆಯನ್ನು ಅವರು ಕಮ್ಮಿ ತೋರಿಸ್ತಾ ಇದ್ದಾರೆ. ಅದಕ್ಕಾಗೆ ನಾವು ಅಂತ ಇದ್ದೀವಿ, ಆ ನಮ್ಮ ರೈಟ್ದಲ್ಲಿರ್ತಕ್ಕಂಥ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಇದು ಛಲವಾದಿ, ಆಮೇಲೆ ಇದು ಪೆರಿಯ ವರ್ಡು, ಇಂಥ ಸುಮಾರು ವರ್ಡ್ಗಳನ್ನ ಬೇರೆ ಬೇರೆ ಗುಂಪಿಗೆ ಹಚ್ಚಿ ನಮ್ಮ ಸಂಖ್ಯೆಯನ್ನ ಕಮ್ಮಿ ಮಾಡಿ ನಮಗೆ ಐದು ಪರ್ಸೆಂಟ್ ರಿಸರ್ವೇಶನ್ದಲ್ಲಿ ಹಾಕಿದ್ದಾರೆ. ಹೀಗಾಗಿ ನಾವು ನಿಮ್ಗೆ ಕುಲಂಕುಷವಾಗಿ ಆ ವರದಿಯಲ್ಲಿ ತಾವು ಬಿ ನೋಡ್ರಿ ಮತ್ತು ಸಾರ್ವಜನಿಕ ಆಗ್ಬಿಡ್ರಿ, ಅದು ಸಾರ್ವಜನಿಕ ಚರ್ಚೆ ಆಗಲಿ ರಾಜ್ಯದಲ್ಲಿ. ಸಾರ್ವಜನಿಕ ಚರ್ಚೆ ಆದಾಗ ನಿಜ ಯಾರು ಮತ್ತು ಸಂಖ್ಯೆ ಯಾರ್ದು ಅಂತ ಆ, ಖಂಡಿತ ಆ, ಗೊತ್ತಾಗ್ತದಂತ ನಾನು ಹೇಳಬಲ್ಲೆ.
ಇವತ್ತ ತಾವೆಲ್ಲ ಕಣ್ಣಿಲ್ ನೋಡ್ರಿ, ಇವತ್ತ ಜಿಲ್ಲೆದಾಗ ಅದು ಈ ಡಿ ಸಿ ಆಫೀಸ್ ಏನು ಹೊಸದಾಗ ಆಗ್ಯದ, ಎಷ್ಟು ದೊಡ್ಡ ಪ್ರಮಾಣದ ಜನಸಂಖ್ಯೆ ನೀಳ ಧ್ವಜಗಳು ಹಿಡ್ಕೊಂಡು ಎಷ್ಟು ದೊಡ್ಡದು, ಮತ್ತು ಒಂದು ಮೂರು ಕಿಲೋಮೀಟ್ರ ಒಂದು ಐದು ಕಿಲೋ ನಡ್ಕೊಂಡ್ ಬಂದೇವು, ಅದ್ರ ಮೂರು ಮೂರು ಕಿಲೋಮೀಟರ್ ತನಕ ರ್ಯಾಲಿನೇ ಇತ್ತು. ಅದಕ್ಕಾಗಿ ಇಂಥ ಒಂದು ರ್ಯಾಲಿಗೆ ಸಕ್ಸಸ್ ಮಾಡಕ ಏನು ನಮ್ಮ ಕಾರ್ಯಕರ್ತರು, ಸಮಾಜದೆಲ್ಲ ಪ್ರಮುಖರು, ತಾಯಂದರು, ಸಹೋದರರು, ಯುವಕರು ಎಲ್ಲ ಬಂದು ಗೊತ್ತಾ ಅವ್ರೇನು ಭುಜದ ಮೇಲೆ ತಗೊಂಡು ಈ ಲಡಾಯಿ ತಗೊಂಡ್ರೆ ಅವ್ರಿಗೆ ನಾನು ಗೊತ್ತಾ ನಿಮ್ಮ ಮುಖಾಂತರ ಅಭಿನಂದಿಸ್ತೀನಿ. ಇದು ಈಗಾಗಲೇ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನಂತೆ ನಾಗಮೋಹನ್ ದಾಸ್ ಅವರ ಒಂದು ಸಮಿತಿ ರಚನೆ ಆಗಿತ್ತು. ನಾಗಮೋಹನ್ ದಾಸ್ ಅವರು ಅವ್ರಿಗೆ ನಾವು ಮೂರಾರು ಸರ್ತಿ ಭೇಟಿ ಮಾಡಿದೆವು, ಬೆಂಗಳೂರಿನ ಕಾರ್ಯಕ್ರಮ ಮಾಡಿ ಅವರಿಗೆ ಮನವರಿಕೆ ಮಾಡಿದೆವು. ಹೊಲೆಯ ಸಂಬಂಧಿ ಜಾತಿಗಳು ಏಸವ, ಅದಕ್ಕೆ ಎ ಕೆ ಎ ಡಿದು ಮತ್ತು ಆದಿ ಆಂಧ್ರ ಮೂರು ತೊಂದರೆ ಅವ. ಅವ್ರದಾಗ ಹೊಲೆಯರು ಒಂದು ಕಡೆ ಅಂತಾರ, ಮಾದಿಗರು ಒಂದು ಕಡೆ. ಅದಕ್ಕೆ ಅವು ಕ್ಲಿಯರ್ ಮಾಡಿರಿ, ಎಲ್ಲ ಜಾತಿ ಡಿಕ್ಲೇರ್ ಆದ್ಮೇಲೆ ಒಂದು ನೀವು ಜಾತಿ ಯಾರು ಮೆಜಾರಿಟಿ ಅವ್ರಿಗೆ ಎಷ್ಟು ಪರ್ಸೆಂಟ್ ಕೊಡೋದು ಅವ್ರು ನಿರ್ಣಯ ಮಾಡ್ರಿ ಅಂತ ಹೇಳಿದ್ರು. ಆದ್ರೆ ಹಿಂದೆ ಏನು ಬಿ ಜೆ ಪಿ ಸರ್ಕಾರ ಹದಿನೇಳು ಪರ್ಸೆಂಟ್ ಎಸ್ ಸಿಗೆ ಏಳು ಪರ್ಸೆಂಟ್ ಎಸ್ ಟಿಗೆ ಅಂತ ಮಾಡಿದಾಗ ಇಲ್ಲಿ ನಮ್ಗೆ ಹೊಲೆಯರಿಗೆ ಒಂದು ಪರ್ಸೆಂಟ್ದಾಗ ಒಯ್ದು ಹಾಕಿದ್ರು. ಅದಕ್ಕೆ ಅವ್ರಿಗೆ ಮನವರಿಕೆ ನಾವು ಅವಾಗ್ನೂ ಮಾಡಿದೆವು, ಅದು ನಾವು ಹೇಳ್ದೆವು. ಆದ್ರೂ ಕೂಡ ಅವ್ರ ಮನವರಿಕೆ ಆಗ್ಲಾರ್ದಂಗೆ ಏನು ಮನಸ್ಸಿನಾಗ ಉದ್ದೇಶ ಏನೋ ಗೊತ್ತಿಲ್ಲ ನಮ್ಗೆ. ಇದ್ದಿನಂತ ಏನು ನಮ್ಮ ಪರ್ಸೆಂಟೇಜ್ ಜನಸಂಖ್ಯೆ ಅದ ಸುಮಾರು ಎ ಅಂತ ಮಾಡಿ ಆದಿವಾಸಿಗಳು ಒಂದು ಟೀಮ್ ಮಾಡ್ಯಾರ, ಅದ್ರ ಒಳಗೆ ಒಯ್ದು ಒಂದು ಎಂಟು ಜಾತಿ ಹಾಕ್ಯಾರ. ಮತ್ತು ಬಿ ಮಾದಿಗೆ ಸಂಬಂಧಿತ ಜಾತಿ ಅದ, ಅದರ ಒಂದು ಎಂಟು ಹತ್ತು ಜಾತಿ ಒಯ್ದು ಹಾಕ್ಯಾರ. ಅವು ಎಲ್ಲವೂ ಕೂಡ ನೀವು ಕೂಡಿದ್ರಂದ್ರೆ ಆದಿ ನಮ್ಮ ಆದಿ ಅಂದ್ರೆ ಆದಿ ಕನ್ನಡ ಕ್ಲಿಯರ್ ಆಗಬೇಕು ಒಂದು. ಮತ್ತು ಇವು ಇವು ಎಲ್ಲ ನಮ್ಮ ಜಾತಿಗಳು ರೈಟ್ ಕನ್ವರ್ಟಿಗೆ ಸಂಬಂಧಪಟ್ಟಂಥ ಜಾತಿ ಒಯ್ದು ಮಾದಿಗರ್ಗ ಅಲ್ಲಿ ಹಾಕಿ ಕೊಡ್ಸ್ಯಾರ. ಅದು ಮಾಡೋದಲ್ಲದೆ ವರ್ಗೀಕರಣ ಮಾಡಿದ್ರು.
ಆಕ್ಷೇಪ ತೋರ್ಸಿಲ್ಲ ಸರ್ ಯಾರೀಗ ಆಲ್ರೆಡಿ ಜಾತಿ.
ಯಾರು ಹೋಗೋದಲ್ಲ, ಸೊ ಅವ್ರು ಏನೋ
ಅವರೆಲ್ಲ ಈಗ ಅದೇ ಇರಲಿಲ್ಲ. ಮತ್ತೆ ಈಗ ನಮ್ಮ ಸಂಬಂಧಿತ ಜಾತಿ ನಾವೆಲ್ಲ ಅದ್ರಾಗ ಅದನ್ನೇ ಇದೆ. ಈಗ ಬೇರೆ ಕಡೆ ಮಾಲಾ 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 ಅಂತ ರಾಯಚೂರು ಏರಿಯಾದಾಗ ಹೇಳ್ತಾರೆ, ಅವ್ರದ್ದು ವೈದ್ಯ ಮಾದಿಗರ ಸೇರ್ಸಿಕ್ಯಾರ. ಮತ್ತು ಇದು ನಮ್ದು ಯಾವುದು ಆದಿ
ಕರ್ನಾಟಕ ಆದಿ ದ್ರಾವಿಡ
ಅದೇ ಇದು ಚನ್ನದಾಸರು, ದಾಸರು, ಮಾಲಾದಾಸರು, ಹೊಲೆಯ ದಾಸರು, ಇವರೆಲ್ಲರೂ ಸಂಬಂಧಿತ ಜಾತಿ ಅವು ವಸ್ತುನೇ ಆಗೋದು. ಒಕ್ಕೂರಿನ ನಾವು ಬೆಂಗಳೂರಿನಾಗ ವಸಂತನಾಗ ಅಂಬೇಡ್ಕರ್ ಭವನದ ಕಾರ್ಯಕ್ರಮದಾಗ ಎಲ್ಲರನ್ನೂ ಹೇಳಿದೆವು, ಅವ್ರಿಗೆ ಅರ್ಜಿ ಕೊಟ್ಟಿದ್ದೆವು. ಇವು ನಮ್ಮ ಸಂಬಂಧಿತ ಜಾತಿ ಅವ, ಬೇಗಾರು, ಪೇ ಪೇರಿಯರು ಇವೆಲ್ಲವೂ ಕೂಡ ನಾವು ಸಂಬಂಧಿತ ಜಾತಿ ಒಂದು ಕಡೆ ಇರ್ಬೇಕು ನಾವು ಅಂತ ಅವತ್ತು ಹೇಳಿದೆವು. ನಮ್ಗೆ ಆವಾಗ ತುಕಡಿ ಮಾಡಿದ ಕಡೆಯಿಂದ ಈಗ ಹೇಳಿದ್ವಿ ನಾವು. ಆದ್ರೂ ಕೂಡ ಮತ್ತೆ ಹೆಚ್ಚು ತುಕಡಿ ಮಾಡಿದ್ರೆ ಸೀದಾ ಮಾಡಲಿ. ಅದು ಅಲ್ದಾಗ serial A B C D ವರ್ಗೀಕರಣ ಆಗ್ಯದ. ಎ ಬಿ ಸಿ ಡಿ ವರ್ಗೀಕರಣ ಅಂದ್ರೆ ಈಗ ಮುಂದೆ ನಗ ಬರೋಂಥ ಏನು ಪೋಸ್ಟ್ಗಳು ಇರ್ತಾವೆ, ಮೊದಲು ಬಂದವ್ರಿಗೆ ಎ ಗ್ರೂಪ್ದವ್ರಿಗೆ ಕೊಡ್ತಾರೆ, ಅದು ಉಳಿದವ್ರು ಬಿ ಕೊಡ್ತಾರೆ, ಉಳಿದವ್ರು ಸಿ ಕೊಡ್ತಾರೆ. ಈ ರೀತಿ ನಮ್ಗೆ ಅನ್ಯಾಯ ಮಾಡ್ಲತ್ತಾರ ಇವರು. ಈ ಹಿಂದಿನ ನಡೆದು ಇದರಿಂದ ಅಸ್ಪ್ರೆಷರ್, ಹೊಲಮಾದಿಗರೇ ಅಸ್ಪ್ರೆಷರ್. ಏನಾದರೂ ಸವಲತ್ತು ಕೊಡ್ಬೇಕಾದ್ರೆ ಮೊದಲು ನಮ್ಮ ಅಣ್ಣ ತಮ್ಮರಿಗೆ ಕೊಡ್ಬೇಕು, ಪ್ರಥಮ ಆದ್ಯತೆ ಇರಬೇಕು.
ಪ್ರಥಮ ಆದ್ಯತೆ.
ಅದು ನೂರ ಒಂದು ಜಾತಕ ಅಸ್ಪ್ರ ಸ್ಪೃಶ್ಯರು ಅಂತ ನಾಲ್ಕೇ ಹೇಳಿ ಅವ್ರು ಅವ್ರು ಹೇಳಿದ್ರೆ ಬರ್ದ್ರ ಸ್ಪೃಶ್ಯ ಜಾತಿ ಅಂತ. ಸ್ಪೃಶ್ಯ ಜಾತಿ ಇರ್ಲಕ್ಕ ನಾಲ್ಕೇ ಅವ, ನಾಲ್ಕಕ್ಕೆ ನಾಲ್ಕು ಪರ್ಸೆಂಟ್ ಕೊಡ್ತಾರೆ. ಏನು ಅರ್ಥ ಇದಕ್ಕೆ? ನಂಬರ್ ಮತ್ತು ನಲ್ವತ್ತೊಂಬತ್ತು ಜಾತಿ ಅವ, ನಮಗೆ ಐದು ಪರ್ಸೆಂಟ್ ಕೊಡ್ತಾರೆ. ಈ ರೀತಿ ನಮಗೆ ತಾರತಮ್ಯ ಆಗ್ಯದ. ಅದಕ್ಕೆ ತಾರತಮ್ಯ ಸರಿಪಡಿಸ್ಬೇಕಾದ್ರೆ ಒಂದು ಸಬ್ ಕಮಿಟಿ ಸರ್ಕಾರ ರಚನೆ ಮಾಡಬೇಕು. ಆ ಸಬ್ ಸಬ್ ಕಮಿಟಿ ರಚನೆ ಮಾಡಿದ್ಮೇಲೆ ಎ ಕೆ ಎ ಡಿ ಎಲ್ಲ ಕ್ಲಿಯರ್ ಆಗಬೇಕು. ಏನು ಉಳಿದು ನಮ್ಮ ಜಾತಿಗಳು ಬೇರೆ ಬೇರೆ ಕಡೆ ಗ್ರೂಪಿಗೆ ಹಾಕಿರಿ, ಆ ಗ್ರೂಪಿನ ತಂದು ಕೂಡಿಸ್ಬೇಕು.
ಸರ್, ಈಗೇನ್ ಕೆಳ ಹಂತದಲ್ಲಿ ಏನ್ ವರದಿ ಕೊಡೋರು ಅವರೇ ರಾಂಗ್ ತಪ್ಪು ಕೊಡ್ತಾ ಇದಾರೆ, ಅದು ಯಾವ ರೀತಿ ಸರಿಪಡಿಸ್ಬೇಕು?
ಅದನ್ನು ಅದು ಈಗ ಅದು ಮುಗಿದು ಹೋಗಿದ್ದು ಅವ್ರ ಡಾಟಾ. ಅವರು ಬಲಿ ಕೊಡೋ ಹೊತ್ತಿಗೆ ನಾವು ಹತ್ತು ಸರಿ ಜಿಲ್ಲಾಧಿಕಾರಿ ಸಭೆದಾಗ ಭೀ ಹೇಳಿದೆವು, ಅವ್ರಿಗೆ ಭೀ ಹೇಳಿದೆವು ಮನವರಿಕೆ ಮಾಡಿ. ಯಾರ ಬಲ್ಲಿ ಅವ್ರು ಮೊಬೈಲ್ ಅವಾಗ ಕೆಲಸ ಮಾಡ್ತಾರೆ ಪಾಪ ಶಿಕ್ಷಕರು, ಅವ್ರ ಬಲ್ಲಿ ಅಂಥ ಲೆವೆಲ್ ಮೊಬೈಲ್ ಇಲ್ಲ. ಆ ಹಳ್ಳಿ ಒಳದಾಗ ಗುಡ್ಡಗಾಡು ಪ್ರದೇಶದಾಗ ಅದು ನೆಟ್ವರ್ಕೇ ಬಂದಿಲ್ಲ ಅವ್ರಿಗೆ. ಆಯ್ತು, ಅವ್ರಿಗೆ ಬರ್ತಿಲ್ಲ. ಹೆಣ್ಮಕ್ಳು ಮಹಿಳೆ ಕೆಲವೊಂದು ಮಹಿಳೆಯರಿಗೆ ಅದು ಮಾಡೋಕ್ಕೆ ಬರ್ತಿಲ್ಲ. ಅವ್ರು ಯಾರಿಗೂ ಕರ್ಕೊಂಡ್ ಬರಬೇಕು. ಆರಾಗ ಫಿಫ್ಟಿ ಪರ್ಸೆಂಟ್ ಆಗ್ಯದ, ಈಗ ಬೆಂಗಳೂರಾಗ ಆಗಿಂದ ಫಾರ್ಟಿ ಪರ್ಸೆಂಟ್ ಆಗ್ಯದ. ಈಗ ನಮ್ಮ ಓಣಿಗೆ ಹೋದಾಗೆ ಬಂದಾರ ಎಸ್ ಟಿ ಅಂತ ಬಂದದ ಮಾ ಇದು ರಾಷನ್ ಕಾರ್ಡ್ದಾಗ. ಆ ಎಸ್ ಟಿ ಅಂತ ಬಂದ ಕಡೆ ಅವ್ರು ಮಾಡಲೇ ಇಲ್ಲ. ಯಾರ್ದು I ಡಿದಾಗ ಎಷ್ಟು ಮಂದಿ I D ಅಷ್ಟೇ ಮಂದಿ ಮಾಡ್ರೆ, ಮಕ್ಕಳ ಬಲ I D ಇಲ್ಲ, ಅವ್ರಿಗೆ ಮಾಡಲಿಲ್ಲ. ಅವೆಲ್ಲ ಮನವರಿಕೆ ಮಾಡಿದೆವು. ಅದಕ್ಕೆ ಅದಕ್ಕೆ ಸಿದ್ಧ ಸಿದ್ಧಪಡಿಸಿ ಮಾಡ್ಯಾರ. ಆದ್ರೆ ಎರಡು ಸಾವಿರ ಹನ್ನೊಂದನೇ ಏನು ಜನಗಣತಿ ಅದ, ಅಲ್ಲಿ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಒಂದು ಕೋಟಿ ಏಳು ಲಕ್ಷ ಅದ. ಇವ್ರು ಈಗ ಮಾಡಿದ್ರಾಗ ಒಂದು ಕೋಟಿ ಒಂದು ಲಕ್ಷ, ಅವ್ರ ಹಿಸಾಬ್ ಪ್ರಕಾರ ಯೋ ಆರು ಲಕ್ಷ ನಮ್ಮ ಜನ ಕಮ್ಮಿ ಆಯ್ತು.
ಒಂದ್ ಕಮ್ಮಿ
ಈ ಹದಿನಾಲ್ಕು ಹನ್ನೊಂದರಿಂದ ಈಗ ಇಪ್ಪತ್ತೈದು ಇದೆ. ನಾವು ಎಷ್ಟು ಹತ್ತು ಹದಿನ ಹದಿನೈದು ವರ್ಷ ಬಂದೆವು, ಅದು ನಮ್ಮ ಜನಸಂಖ್ಯೆ ಹೆಚ್ಚಿಗೆ ಆಗ್ಬೇಕಲ್ಲ, ಉಲ್ಟಾ ಹೆಂಗೆ ಕಡಿಮೆ ಆಯ್ತದೆ?
ಕಡಿಮೆ.
ಇವೆಲ್ಲ ನ್ಯೂನ್ಯತೆಗಳು ಅದಕ್ಕೆ ಸರಿಪಡಿಸಿ ಒಂದು ಸಬ್ ಕಮಿಟಿ ಮಾಡೋದ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಅವರು ಈ ಜನಾಂಗಕ್ಕೆ ನ್ಯಾಯ ಕೊಡಬೇಕಂತ ನಾವು ವಿನಂತಿಸ್ತಿದ್ದೀವಿ. ಧನ್ಯವಾದ.
ಮುಖಾಂತರ ಸರ್ಕಾರಕ್ಕ ನಾವು ಮನವಿ ಕಲ್ ಸಲ್ಲಿಸಿದ್ದೀವಿ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ.
ನಮಗ ಕಡೆಗಣಿಸಲಾಗಿದೆ ಅಂತಕ್ಕಂಥ ಒಂದು ಹೋರಾಟದ ಮುಖಾಂತರ ಬೀದರ್ ಜಿಲ್ಲೆಯಿಂದ ಶುರುವಾಗಿದೆ. ಇವತ್ತು ಸುಮಾರು ಹದಿನೈದು ಸಾವಿರಕ್ಕೆ ಮೇಲ್ಪಟ್ಟು ಬೀದರ್ ಜಿಲ್ಲೆಯ ಜನ ಬಂದು ಈ ವರದಿಯನ್ನು ಧಿಕ್ಕರಿಸಿ ಈ ವರದಿ ನಾವು ನಾವು ಖಂಡಿಸಿದೆವು. ಅದಕ್ಕೆ ಕೂಡಲೇ ಸರ್ಕಾರ ಹದಿನಾರಕ್ಕಿಂತ ಹದಿನಾರನೇ ತಾರೀಕಿನ ಕ್ಯಾಬಿನೆಟ್ನಲ್ಲಿ ಇದೆ, ಅದು ಎಲ್ರಿಗೂ ಸಮನಾಗಿ ಹಂಚಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ಕೊಟ್ಟಿದ್ದೇವೆ. ಒಂದು ವೇಳೆ ಇದೇ ತರ ನಮ್ಗೆ ಅನ್ಯಾಯ ಮಾಡಿದ ಮುಂದುವರ ದಿನದಲ್ಲಿ ಇದರದ್ದು ತೀರಿಸಬೇಕಾಗ್ತದೆ ಅಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿ ಕೂಡ ಮಾಡ್ತೇವೆ.
ಸರ್ಕಾರ ನಮ್ದೇ ಇದೆ ಸರ್.
ಸರ್ಕಾರ ನಮ್ದೇ ಇದ್ರೆ ಪಾಲ್ ನಮಗಿಲ್ಲಲ್ಲ, ಪಾಲ್ ಕೇಳ್ತಾ ಇದ್ದೆ ನಾವು, ನ್ಯಾಯ ಕೇಳ್ತಾ ಇದ್ದೆ ನಾವು, ಅನ್ಯಾಯಕ್ಕಾಗಿ ಮಾತಾಡ್ತಾ ನ್ಯಾಯ ಕೇಳ್ತಾ ಇದ್ದೇವೆ. ನ್ಯಾಯ ಪರವಾಗಿ ನಮಗೆ ಸಮಾನತೆ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ನಾವು ಅಷ್ಟೇ. ಸರ್ಕಾರ ತಂದಿದ್ದು ನಾವೇ, ನ್ಯಾಯ ಕೇಳ್ತಿದ್ ನಾವೇ, ನಮ್ಗೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಕೇಳಬೇಕಾಗ್ತದೆ ಸರ್ಕಾರಕ್ಕೆ.
ಏನ್ ಮಾಡ್ತಾರೆ ಸರ್ ಇನ್ ಕೇಸ್ ಅವರು ಈಗ ಅವ್ರದ್ದು ಒತ್ತಡ ಅದ, ನಿಮ್ದು
ಅದು ಹದಿನಾರು ನಂತರ ಡಿಸೈಡ್ ಆಗ್ತದೆ ಏನ್ ಮಾಡ್ಬೇಕಂಬ.
ಇವತ್ತೇ ಹೇಳಿದ್ರೆ ಬಹಳ ಮುಂಚಿತವಾಗ್ತದ. ಅದಕ್ಕೆ ಹದಿನಾರು ನಂತರ ಆ, ನಮ್ಮ ಮಾನ್ಯ ಮುಖ್ಯಮಂತ್ರಿ
ಹದಿನಾರು ನಂತರ ಹೇಳ್ತಾರೆ
ಇಲ್ಲ, ಈಗ ಅವರು ನಾಳೆ ದಿವಸ ಕರಾಳ ದಿನ ಅಂತ ಘೋಷಣೆ ಮಾಡಿದಾರ, ಒಪ್ಲಿಲ್ಲ ಅಂದ್ರ ಇನ್ ಕೇಸ್
ಮೇಲೆ.
ಇಲ್ಲ ಇಲ್ಲ
ಸರ್ಕಾರ ಅವ್ರ ಮನವಿ ಕೇಳಿಲ್ಲ ಅಂದ್ರ ಅವರು ಫಿಫ್ಟೀನ್ತ್ ಆಗಸ್ಟ್ ಸ್ವತಂತ್ರ ದಿನಾಚರಣೆ, ನಮಗ ಸ್ವತಂತ್ರ ಸಿಕ್ಕು ಸಿಕ್ಕಲ್ದಂಗ ಅಂತ ಕರಾಳ ದಿನ ಆ, ಘೋಷಣೆ ಮಾಡಿದಾರ.
ಮೇಡಮ್ ಅವರೇ, ಪ್ರ
ಸೊ ಅವ್ರ ಒತ್ತಡ ಈ ರೀತಿ ಮಾಡ್ತಾ ಇದಾರ.
ನೋಡಿ, ಪ್ರಜಾಪ್ರಭುತ್ವದಾಗ ಅವ್ರವ್ರ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥ ಹಕ್ಕು ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಎಲ್ಲರಿಗೂ ಹಕ್ಕು ಹೋರಾಟ ಮಾಡ್ತಕ್ಕಂಥ ಹಕ್ಕಿದೆ. ಯಾವ ರೀತಿ ಹೋರಾಟ ಮಾಡೋದು ಕಾನೂನು ಚೌಕಟ್ಟಲ್ಲೇ ಮಾಡ್ಬೇಕು. ಅದಕ್ಕೆ ಹೋರಾಟ ಮಾಡ್ರಿ, ಯಾವ್ದು ಅಭ್ಯಂತರ ಇಲ್ಲ. ಬಟ್ ನಾವು ಹದಿನಾರು ನಂತರ ನಮ್ಮ ಹೋರಾಟ ಏನ್ ಮಾಡ್ಬೇಕು ಅನ್ನೋದು ತಿಳಿಸ್ತೀವಿ.
ಧನ್ಯವಾದ.